ನಮಸ್ಕಾರ. ತಂದೆ ಮತ್ತು ಮಗ ಈ ಸಂಬಂಧನೇ ಬಹಳ ಅದ್ಭುತವಾದ ಸಂಬಂಧ. ತಂದೆ ಮಗನನ್ನು ಬೆಳೆಸ್ತಾನೆ, ಮಗ ತಂದೆಯನ್ನು ಕೂಡ ಬೆಳೆಸ್ತಾನೆ. ನೋಡಿ, ತಂದೆ ಅಂದರೆ ಎಲ್ಲರಿಗೂ ಇಷ್ಟ. ತಂದೆ ಒಬ್ಬ ಅಪರೂಪದ ವ್ಯಕ್ತಿ. ಅಂಥ ವ್ಯಕ್ತಿಯ ಬಗ್ಗೆ ನಾವು ಕೆಲವೊಂದು ಸಾರಿ ಸರಿಯಾಗಿ ತಿಳ್ಕೊಕ್ಕಾಗಲ್ಲ. ಈ ತಂದೆ ಮಕ್ಕಳಿಂದ ಏನು ನಿರೀಕ್ಷೆ ಮಾಡ್ತಾನೆ ಮತ್ತು ಮಕ್ಕಳು ತಂದೆಯಿಂದ ಏನು ನಿರೀಕ್ಷೆ ಮಾಡ್ತಾರೆ, ಇದೆಲ್ಲ ನಮ್ಗೆ ಗೊತ್ತಿರ್ತಕ್ಕಂಥ ವಿಚಾರ. ತಂದೆ ಮತ್ತು ಮಗನ ಮಧ್ಯದಲ್ಲಿ ಹಣ ಬಂದಾಗ ಅಲ್ಲಿ ಸಂಬಂಧ ಅಳಿಸಿ ಹೋಗ್ತದೆ. ಕೆಲವೊಂದು ಕಡೆ ಆಸ್ತಿಗಾಗಿ ತಂದೆ ಮಕ್ಕಳ ಮಧ್ಯದಲ್ಲಿ ಅದೆಷ್ಟೋ ಜಗಳಗಳು ಆಗಿದ್ದನ್ನು ನಾವು ನೋಡೀವಿ. ಮತ್ತು ಅದೆಷ್ಟೋ ಮಕ್ಕಳು ತಂದೆಯ ಹಣಕಾಸಿನ ವ್ಯವಹಾರದಲ್ಲಿ ಭಾಗಿಯಾಗಿರೋದ್ರಿಂದಾಗಿ ಅಲ್ಲಿ ಆ ಸಂಬಂಧದ ಸ್ವಾರಸ್ಯನೇ ಕಳೆದೋಗ್ಯದ. ಆದರೂ ಕೂಡ ಕೆಲವೊಂದು ಕಡೆ ಅಪರೂಪದಲ್ಲಿ ಕೆಲವೊಂದು ಸಂಬಂಧಗಳನ್ನು, ತಂದೆ ಮಗನ ಸಂಬಂಧಗಳನ್ನು ನಾವು ನೋಡ್ತೀವಿ. ತಂದೆ ಮಗನಿಗೆ ಬೆಳೆಯುವ ಸಂದರ್ಭದಲ್ಲಿ ಅದೆಷ್ಟೋ ಬಾರಿ ಹಣವನ್ನು ಕೊಡ್ತಾನೆ, ಮಗನ ಖರ್ಚಿಗಾಗಿ, ಮಗನ ಏಳಿಗೆಗಾಗಿ. ತಂದೆ ಅದೆಷ್ಟೋ ಮಗನ ಅವಶ್ಯಕತೆಗಳನ್ನು ಪೂರೈಸ್ತಾನೆ ಮಗನ ಖುಷಿಗಾಗಿ. ತನ್ನ ಖುಷಿಗಲ್ಲ, ಮಗನ ಖುಷಿಗಾಗಿ ಅದೆಷ್ಟೋ ಮಗನ ಅವಶ್ಯಕತೆಗಳನ್ನು ಪೂರೈಸ್ತಾನೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ಏನಿರ್ತದಂದರೆ, ಈ ಹಣವನ್ನು ತಂದೆ ಮಗನಿಗೆ ನೀಡಿದ್ನಂದ್ರೆ ಮಗನ ಮುಖದ ಮೇಲೂ ಖುಷಿ ಇರ್ತದ, ತಂದೆ ಮುಖದ ಮೇಲೂ ಖುಷಿ ಇರ್ತದೆ. ಅದೇ ಮಗ ತಂದೆಗೆ ಹಣ ನೀಡಿದ್ನಂದ್ರೆ ಆಗ ತಂದೆಯ ಕಣ್ಗಳಲ್ಲಿ ಆನಂದ ಬಾಷ್ಪ ಇರ್ತದೆ, ಮಗನ ಕಣ್ಗಳಲ್ಲಿ ಕೂಡ ಆನಂದ ಬಾಷ್ಪ ಇರ್ತದೆ. ಹಣ ಅದೇ, ಆದರೆ ಇಲ್ಲಿ ತಂದೆಯಿಂದ ಮಗನಿಗೆ ಬಂದಾಗ ಒಂದು ರೀತಿ ಆಗ್ತದೆ, ಮಗನಿಂದ ತಂದೆಗೆ ಹೋದಾಗ ಇನ್ನೊಂದು ರೀತಿ ಆಗ್ತದೆ. ಇದು ಬಹಳ ಮುಖ್ಯ.
ಇಲ್ಲಿ ಈ ಸಂಬಂಧ ಸಾರ್ಥಕವಾಗುವ ಲಕ್ಷಣ ಇಲ್ಲಿ ಬರ್ತದೆ. ಯಾವಾಗ ಮಗ ತಂದೆಗೆ ಹಣವನ್ನು ನೀಡ್ತಾನೆ, ಆವಾಗ ಆ ಸಂಬಂಧದಲ್ಲಿ ಒಂದು ಸಾರ್ಥಕತೆ ಉಂಟಾಗ್ತದೆ. ಯಾವಾಗ ತಂದೆಯ ಅವಶ್ಯಕತೆಗಳನ್ನು ಮಗ ಪೂರೈಸ್ತಾನೆ, ಆಗ ಆ ಸಂಬಂಧದಲ್ಲಿ ಸಾರ್ಥಕತೆ ಉಂಟಾಗ್ತದೆ. ತಂದೆಯ ಈಗ ತಂದೆ ಮಕ್ಕಳ ಎಲ್ಲ ಆಸೆಗಳನ್ನು ನೆರವೇರಿಸಲ್ಲ. ತನ್ನ ಮಕ್ಕಳಿಗೆ ಯಾವ್ದು ಒಳ್ಳೇದಾಗ್ತದ ಅಂತ ಆಸೆಗಳನ್ನು ಆತ ನೆರವೇರಿಸ್ತಾನೆ. ಮಕ್ಕಳು ನೂರಾರು ಬಯಕೆ ಮಾಡ್ತವೆ, ನೂರಾರು ಬಯಸ್ತಾರ, ಅವೆಲ್ಲ ಆಸೆಗಳನ್ನು ತಂದೆಯಿಂದ ಈಡೇರ್ಸೋಕೆ ಆಗೋದಿಲ್ಲ. ಆದರೆ ತನ್ನ ಕಡೆಯಿಂದ ಎಷ್ಟು ಸಾಧ್ಯವೋ ಅಷ್ಟು ಸು ಆಸೆ ಮಕ್ಕಳ ಆಸೆಗಳನ್ನು ಪೂರೈಸುವುದರಲ್ಲಿ ತಂದೆ ನಿರತನಾಗಿರ್ತಾನೆ. ಮತ್ತು ಆತ ಒಂದು ಎಚ್ಚರಿಕೆಯನ್ನು ವಹಿಸ್ತಾನೆ, ಮಕ್ಕಳ ಎಲ್ಲ ಆಸೆಗಳನ್ನು ಆತ ನೆರವೇರಿಸೋದಿಲ್ಲ. ಕೆಲವೊಂದು ನೆರವೇರಿಸೋ ಸಾಮರ್ಥ್ಯ ಇದ್ದರೂ ಕೂಡ ಅವುಗಳಿಂದ ಅವು ಮಕ್ಕಳನ್ನು ದೂರಿಟ್ಟಿರ್ತಾನೆ, ಯಾಕಂದ್ರೆ ಮಕ್ಕಳ ಒಳ್ಳೆಯದಕ್ಕಾಗಿ. ಇದೇ ರೀತಿಯಾಗಿ ನಾವು ಕೂಡ ಮಕ್ಕಳಾದವರು ಕೂಡ ತಂದೆಯ ಆಸೆಗಳನ್ನು ಪೂರೈಸುವಷ್ಟು ಬೆಳಿಬೇಕು. ಅಲ್ಲಿ ತಂದೆಗೆ ಒಳ್ಳೆಯದಾಗುವಂಥ ಆಸೆಗಳನ್ನು ನಾವು ಪೂರೈಸುವಂತ ಹೋಗಬೇಕು. ಜೊತೆಗೆ ತಂದೆಯ ಅವಶ್ಯಕತೆಗಳು, ಯಾವಾಗ ತಂದೆಗೆ ವಯಸ್ಸಾಗ್ತದಲ್ಲ, ವಯಸ್ಸಾದ ನಂತರ ಆ ವಯಸ್ಸಾದ ತಂದೆಯ ಅವಶ್ಯಕತೆಗಳ ಕೇಳುವುದಕ್ಕಿಂತ ಮುಂಚೆ ನಾವು ಒದಗಿಸಿಕೊಡ್ಬೇಕು. ಯಾವ ರೀತಿಗೆ ನಾವು ಚಿಕ್ಕವರಿದ್ದಾಗ ನಮಗೆ ಕೇಳೋದಕ್ಕಿಂತ ಮುಂಚೆ ಅದೆಷ್ಟೋ ಸೌಲಭ್ಯಗಳು ಒದಗಿಸಿಕೊಟ್ಟಾರ. ನಾವು ಎಷ್ಟರ ಭಾಳಷ್ಟು ಕೇಳಿದ್ವಿ, ಅವು ಅವ್ರು ಕೊಟ್ಟಿಲ್ಲ. ಅದರಿಂದ ನಮಗೆ ಒಳ್ಳೇದಾಗ್ತಿದ್ದಿಲ್ಲ. ಅದಕ್ಕೆ ಅವುಗಳನ್ನು ಅವ್ರು ದೂರ ಮಾಡ್ಯಾರ. ನಮಗೇನು ಅನಿಸ್ತದೆ, ನಮ್ಮ ಆಸೆಗಳು ಯಾವ ಪೂರೈಸಿಲ್ಲ ಅಂತ ನಾವು ತಪ್ಪರ್ಥ ಮಾಡ್ಕೊಂಡ್ಬಿಟ್ಟಿವಿ. ಆ ತಪ್ಪರ್ಥದ ಅವಶ್ಯಕತೆ ಇಲ್ಲ. ತಂದೆ ಯಾವಾಗಲೂ ಮಕ್ಕಳ ಒಂದು ಹಿತವನ್ನು ಕಾಯುವಂತಹ ವ್ಯಕ್ತಿ ಆತ. ತನ್ನ ಮಗನ ಏಳಿಗೆಯನ್ನು ಕಾಣ ಕನಸನ್ನು ಕಂಡಾತ ಅಂತ ಕನಸು ನನಸು ಮಾಡಿ ತೋರಿಸೋ ಜವಾಬ್ದಾರಿ ಮಗನ ಮೇಲೆ ಇರ್ತದೆ. ಯಾವಾಗ ತಂದೆ ಮಗನಿಗೆ ಹಣ ಕೊಡ್ತಿರ್ತಾನೆ, ಅವಾಗ ಇಬ್ಬರು ಖುಷಿ ಆಗ್ತಾರೆ. ನನ್ನ ಮಗನಿಗೆ ಒಂದು ಏನೋ ಆಸೆ ಪೂರೈಸಿದೆ ಅನ್ನೋ ಸಾರ್ಥಕ ಭಾವ ತಂದೆಯಲ್ಲಿದ್ದರೆ ಮಗನಿಗೆ ಹಣ ಸಿಕ್ಕ ಸಂತೋಷ ಇರ್ತದೆ, ಇಬ್ಬರಲ್ಲಿ ಖುಷಿ ಇರ್ತದೆ, ನಗು ಇರ್ತದೆ. ಅದೇ ಯಾವಾಗ ಮಗ ದೊಡ್ಡ ದೊಡ್ಡ ದೊಡ್ಡವನಾಗಿ ದುಡಿದು ತನ್ನ ಸಂಪಾದನೆಯನ್ನು ತಂದೆಗೆ ಅರ್ಪಿಸ್ತಾನೆ, ಆಗ ತಂದೆಯಲ್ಲಿ ಆನಂದ ಬಾಷ್ಪಗಳು. ತಂದೆ ಕೊಟ್ಕೊಂತ ಹೋದವಷ್ಟು ತನ್ನ ತೊಗೊಂಡಿರಲ್ಲ ಏನು. ಯಾವಾಗ ಆತಗೆ ಮಗನಿಂದ ಒಂದಿಷ್ಟು ಸಿಕ್ತು ಅಂದ್ರೆ ಅದು ಅದ್ಭುತ ಅನ್ನಿಸ್ತದೆ.
ಓ, ನನ್ನ ಮಗನೂ ಹಣ ಕೊಟ್ಟಿದ್ದಕ್ಕಾಗಿ ತಂದೆಗೆ ಸಂತೋಷ ಆಗಲ್ಲ, ಮಗನೂ ಕೂಡ ಸಮರ್ಥವಾಗಿ ದುಡಿಯಬಲ್ಲ, ಸಂಪಾದನೆಯನ್ನು ಮಾಡಬಲ್ಲ ಅನ್ನೋ ಒಂದು ಆ ಒಂದು ವಿಷಯದಿಂದ ಆತ ಖುಷಿ ಆಗ್ತಾನೆ. ಆತಗೆ ಹಣದ ಅವಶ್ಯಕತೆ ಬೇಕಿಲ್ಲ, ಅದು ಇಲ್ಲ, ನೀವು ಕೊಟ್ಟರು ಅಷ್ಟೇ, ಕೊಡದಿದ್ರು ಅಷ್ಟೇ, ಕೊಡಲಿಲ್ಲ ಅಂದ್ರೂ ಆತ ಬೇಜಾರು ಮಾಡ್ಕೊಲ್ಲ. ಯಾಕಂದ್ರೆ ಆತನ ಜೀವನ ಈಗಾಗಲೇ ನಿರ್ವಹಿಸಿದ್ದಾನೆ, ನಿರ್ವಹಿಸುವ ಕಲೆ ಆತಗೆ ಗೊತ್ತದ. ಈಗ ಆತ ವೃದ್ಧಾಪ್ಯಕ್ಕೆ ಸೇರಿರ್ಬೋದು, ಈಗ ಆತನಿಗೆ ನಿಮ್ಮ ಅವಶ್ಯಕತೆ ಇದೆ. ಅಲ್ಲಿ ಆತನ ಗೌರವಕ್ಕೆ ಕುಂದು ಬರದಂತೆ ನಾವು ಹಣವನ್ನು ನೀಡೋದಂದ್ರೆ ನಾ ಕೊಟ್ಟೆ ನೋಡಪ್ಪ ಅಂತ ಗರ್ವದಿಂದ ಅಲ್ಲ, ಅಹಂಕಾರದಿಂದ ಹೇಳುವ ಅವಶ್ಯಕತೆ ನಮ್ಮದಿಲ್ಲ. ನಮ್ಗಿಂತಲೂ ಹೆಚ್ಚಿನ ಆತ ಗಳಿಸ್ಯಾನ, ಉಳಿಸ್ಯಾನ, ನಮ್ಗೆ ಬೆಳೆಸ್ಯಾನ ಅಂತ ತಂದೆಗೆ ನಾವು ಏನಾದರೂ ಕೊಡುಗೆ ಕೊಡೋದಿತ್ತಂದ್ರೆ ನಮ್ಮ ಕಾಲ ಮೇಲೆ ನಾವು ನಿಂತು ಉತ್ತಮ ಜೀವನ ನಮ್ಮ ನಿರ್ವಹಣೆ ಮಾಡಿದೆವು ಅಂತಂದ್ರೆ ಸಾಕು, ನಮ್ಮ ತಂದೆಗೆ ನಾವು ಒಂದು ಒಳ್ಳೆಯ ಕೊಡುಗೆ ಕೊಟ್ಟಂಗೆ. ನಾವು ಹಣವನ್ನು ನೇರವಾಗಿ ಕೊಡೋದಕ್ಕಿಂತಲೂ ಅವರು ಗೌರವಪೂರ್ವಕವಾಗಿ ಸಲ್ಲಿಸಬೇಕು. ಅವರ ಗೌರವಕ್ಕೆ ಕುಂದುಂಟಾಗದಂತೆ ಹಣವನ್ನು ನೀಡುವ ಕಲೆಯನ್ನು ನಾವು ಕಲಿಬೇಕು. ಅವರ ಅವಶ್ಯಕತೆಗಳು ಅವ್ರು ಬಾಯ್ಬಿಟ್ಟು ಕೇಳೋದಕ್ಕಿಂತ ಮೊದಲೇ ನಾವು ಪೂರೈಸಬೇಕು. ಪೂರೈಸುವಷ್ಟು ಸಮರ್ಥವಾಗಿ ನಾವು ಮಕ್ಕಳು ಬೆಳಿಬೇಕು. ಅಂದಾಗ ಆವಾಗ ತಂದೆಯ ಕಣ್ಣಲ್ಲಿಯೂ ಕೂಡ ಆನಂದ ಬಾಷ್ಪ ಬರ್ತದೆ, ಮಗನ ಕಣ್ಣಲ್ಲಿ ಕೂಡ ಆನಂದ ಬಾಷ್ಪ. ಇಂಥ ಸಾರ್ಥಕ ತಂದೆ ನಾನು ನಿಲ್ಲಕ್ಕಿದ್ನೇ ಕಾರಣ ಅನ್ನೋ ತಂದೆಗೆ ಹೆಗಲಿಗೆ ಹೆಗಲಾಗಿ ನಿಂತೀನಿ ಅನ್ನೋದು ಮಗನಲ್ಲಿ ಭಾವ ಬಂದು ಆನಂದ ಬಾಷ್ಪ ಉಂಟಾಗ್ತದೆ. ನನ್ನ ಮಗ ಸ್ವತಂತ್ರನಾದ, ಸಮರ್ ಸಮರ್ಥನಾದ, ಆತ ಸ್ವಾವಲಂಬಿಯಾದ ಅನ್ನೋ ಆನಂದ ಬಾಷ್ಪ ತಂದೆದಾಗಿರ್ತದೆ. ಅದಕ್ಕೆ ತಂದೆಗೆ ಏನಾದರೂ ನಾವು ಕೊಡುಗೆ ಕೊಡೋದಿತ್ತಂದ್ರೆ ನಮ್ಮ ಸ್ವಾವಲಂಬನೆಯ ಜೀವನದ ದುಡಿಮೆಯ ಫಲವನ್ನು ಅವ್ರಿಗೆ ಕೊಡೋಣ. ಧನ್ಯವಾದಗಳು.